ಕಟ್ಟೋದು ಕಣಯ್ಯವ, ಹರಕೆ ಮಾಡ್ಕೊಂಡು ಏಳು ವಾರ ಕಾಯಿ ಕಟ್ಟಬೇಕು. ಬಸ್ ಮೊದಲು ಅಮ್ಮನ ದರ್ಶನ ಮಾಡ್ಕೋಬೇಕು, ಆಮೇಲೆ ಕಾಯಿ ತಗೋಬೇಕು.
ಹ್ಮ್
ಕಾಯಿ ತಗೊಬಿಟ್ಟು ಬೆಟ್ಟದ ಮೇಲೆ ಇಳಿ ತಗೊಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ತಗೊಡ್ದೆ ಗಡಿಗಮ್ಮ ಮುಟ್ಸ್ಬಾರ್ದು.
ಹ್ಮ್
ಎರಡನೇದು ಒಂದು ದಾರಿ ಕಟ್ಟಬಾರ್ದು.
ಹ್ಮ್
ಮೂರನೇದು ಮೊಬೈಲ್ ಮಾತಾಡಬಾರ್ದು. ನಿಮ್ಮ ಭಕ್ತಿ ಇದೆ, ಏಳು ವಾರ ಕಾಯಿ ಕಟ್ಟಬೇಕು. ಎಲ್ಲಾದ್ರೂ ಮುಟ್ಸೋಕೆ ಹೋಗ್ಬಾರ್ದು. ಯಾರು ಎಷ್ಟು ಹೇಳ್ತಾರೆ ಅಷ್ಟು ಕೇಳಬಾರ್ದು. ಏಳು ವಾರ ಕಟ್ಟು ಓದ್ಕೋಬೇಕು, ಕಟ್ಟಬೇಕು. ಅವ್ರು ಅಷ್ಟು ಹೇಳ್ತಾರೆ, ಅವ್ರು ಇಷ್ಟು ಹೇಳ್ತಾರೆ ಅಂದ್ಬಿಟ್ಟು ದುಡ್ಡ ದಾರಿ ಕಟ್ಟಕ್ಕೆ ಹೋಗ್ಬಾರ್ದು. ತಿರ್ಗಾ ದಾರಿ ತುಳಿಬಾರ್ದು. ಯಾರು ಹೇಳೋ ಕೇಳ್ತಾ ಇಲ್ಲ, ಬರ್ತಾರೆ ಬೇಕೇ ಬಿಟ್ಟು ಕೆಟ್ಟೋಯ್ತಾರೆ. ಹೇಳಕ್ಕೋ ಹೇಳೋ ಮಾತು ಯಾರೂ ಕೇಳಲ್ಲ. ಅದಕ್ಕೆ ತುಳಿಬಾರ್ದು. ದಾರಿ ದಾರಿ ಕಟ್ಬಿಟ್ರೆ ಬಸಪ್ಪ ಹೆಂಗ್ ಪೂಜೆ ಮಾಡೋಕ್ಕಾಯ್ತದೆ? ಈಗ ನೀರು ಹೆಂಗ್ ಹಾಕೋದು, ಪೂಜೆ ಹೆಂಗ್ ಮಾಡೋದು? ತಾತಿ ಕೇಳಕ್ ಬರ್ತಾರೆ, ದೂರದಿಂದ ಬರ್ತಾರೆ, ಅವ್ರು ತಾತಿ ತಗೋಕ್ ಬರ್ತಾರೆ, ತೊಂದರೆ ಕೊಡಕ್ ಹೋಗ್ಬಾರ್ದು. ಇಲ್ವಾ ಇಟ್ಬಿಡಿ ಮಾಡೋಡು ಅಮ್ಮ ಒಪ್ಕೋತಾಳೆ.
ಹ್ಮ್
ಕಟ್ಬೇಕನ್ನೋದಿಲ್ಲ, ಅದೇ ಕಟ್ಟೋದು ಹಾಕೋದ್ರು ಮುಕ್ಕಿರ್ಕೊ ಕಟ್ಟೋದು ಯಾಕೆ ಇಟ್ಬಿಟ್ಟೋದ್ರೆ ಅಮ್ಮ ಒಪ್ಕೋತಾಳೆ. ಎಲ್ಲ ಮಾಡೋದು ಹಂಗೆ. ಯಾರು ಮಾತು ಐನೂರು ಹೇಳಿದ್ರೆ ಐನೂರು ರಿವರ್ಸ್ ಮಾಡ್ತಾರೋದು, ಮೊಬೈಲ್ ಹಿಡ್ಕೋದು, ಸೆಲ್ಫಿ ತಗೊಳ್ಳೋದು ಬೇಡ. ಬಂದಿದ್ದೀರಾ ಅಮ್ಮ ಭಕ್ತಿ ಮಾಡಿ, ಆದ್ಮೇಲೆ ನೀವು ಮೊಬೈಲ್ ತಗೊಳ್ಳಿ. ರೆಸ್ಟ್ ಎಂಬುದು ಬೇಡ. ಕಳ್ಳರು ಜಾಸ್ತಿ ಆಗವ್ರೆ ಈಗ. ನಿಮ್ಮ ಜೊತೆ ನಿಮ್ಮ ಜೊತೆ ಬರ್ತಾರೆ, ನಿಮ್ಮ ಚೈನ್ ಕಟ್ತಾರೆ, ಹೇಳಿದ್ರು ಕೇಳಲ್ಲ. ಬರೋ ಅರ್ಧ ಗಂಟೆ ದೇವಸ್ಥಾನ ದೂರ ಬಂದೀವಿ ದೂರ ಬಂದಿತ್ತು ಅದು ಮಾಡಬಾರ್ದು. ನೋಡ್ಕೋಬೇಕು, ಮುಂದೆ ಪಾಸ್ ಆಗ್ಬೇಕು. ದೂರಿಂದ ಬರ್ತಾರೆ ಅವ್ರುವೆ ನೋಡ್ಕೋಬೇಕು ಅಮ್ಮನ ಅಂತ.
ಏನ್ ಮಾಡ್ತೀರಾ?
ಮಿಠಾಯಿಗೆ ಮಿಠಾಯಿ ಮಾಡ್ತೀವಿ, ಕೊಬ್ಬರಿ ಎಣ್ಣೆ ಮಾಡ್ತೀವಿ, ದಾಸೋಹಕ್ಕೆ ಹೋಯ್ತದೆ, ಪಾಯಸಕ್ಕೆ ಸಾಂಬಾರ್ಗೆ ಎಲ್ಲದಕ್ಕೂ ಹೋಯ್ತದೆ.
ಮಿಠಾಯಿ ಮಾಡ್ತೀರಾ? ಹ್ಮ್ ಮಾಡಿದ್ದಾರೆ.
ಇಲ್ಲ ಅದೇನಿಲ್ಲ, ಮಿಠಾಯಿಗೆ ಹೋಯ್ತದೆ.
ಹಾ ಹಾ
ಅದೇ ಮಿಠಾಯಿ ಕೊಡ್ತಾರಲ್ಲವ, ಎಲ್ಲ ಒಂದು ಬಾಕ್ಸ್, ಚಿಕ್ಕ ಒಂದು ಬಾಕ್ಸ್ ಕೊಡ್ತಾರೆ, ಆ ಬಾಕ್ಸ್ಲೇ ಕೊಡ್ತಾ ಇದೀವಿ ನಾವು.
ಹಾ ಹಾ
ಬಾಕ್ಸ್ಗೆ ಕೊಡೋದು, ಯಾರು ಮಾರೋದಿಲ್ಲ, ಯಾರು ಇದು ಮಾಡೋದಿಲ್ಲ.
ಈಗ ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗಿ ಎಷ್ಟು ಗಂಟೆಗೆ?
ಬೆಳಿಗ್ಗೆ ಮೂರು ಗಂಟೆ ಓಪನ್ ಇದೆ, ಆರೂವರೆ ಪೂಜೆ, ಮೂರು ಗಂಟೆ ಅಭಿಷೇಕ ಇರ್ತದೆ ಅಮ್ಮಂಗೆ.
ಹಾಂ, ಬೆಳಗಿನ ಜಾವ ಮೂರು ಗಂಟೆಗೆ ಓಪನ್, ಅಭಿಷೇಕ ಇರುತ್ತೆ.
ಅಭಿಷೇಕ ಇದ್ದು ಏಳು ಗಂಟೆ ಏಳುವರೆ ಸಲ ಮಂಗಳಾರತಿ ಆಯ್ತದೆ.
ದರ್ಶನಕ್ಕೆ ಎಷ್ಟು ಗಂಟೆಯಿಂದ?
ದರ್ಶನಕ್ಕೆ ಆ ಕ್ಯೂ ನಿಂತ್ಕೊಂಡಿರ್ತಾರೆ, ಅಲ್ಲೇ ಐದು ಗಂಟೆಗೆ ಬಂದಿರ್ತಾರೆ ಕ್ಯೂ ಅಲ್ಲಿಗೆ.
ಹಾಂ ಹಾಂ ಐದು ಗಂಟೆಯಿಂದ ದರ್ಶನ ಇರುತ್ತೆ.
ಐದು ಗಂಟೆ
ದರ್ಶನ ಇರುತ್ತೆ. ಸಂಜೆ ಎಷ್ಟು ಗಂಟೆವರೆಗೆ ದರ್ಶನ?
ಎಂಟೂವರೆ ಮಹಾ ಮಂಗಳಾರತಿ ಎಂಟೂವರೆ ಇದೆ, ಒಂಬತ್ತು ಗಂಟೆ ಕ್ಲೋಸ್.
ಎಂಟೂವರೆವರೆಗೆ. ಹಾಂ
ಎಂಟೂವರೆ ಲಾಸ್ಟು. ತಿರು ಮೂರು ಗಂಟೆ ಬರ್ಬೇಕಲ್ವಾ ಅವರು.
ಹಾಂ ಹಾಂ ದಾಸೋಹ ಎಷ್ಟು ಗಂಟೆ?
ಹತ್ತು ಗಂಟೆ, ಒಂದು ಗಂಟೆ ಬನ್ನಿ, ಎರಡು ಗಂಟೆ ಬನ್ನಿ, ಊಟ ಇರ್ತದೆ, ಅದೇನು ಇದಿಲ್ಲ. ಯಾವ ಬೇಕಾ ಊಟ ಮಾಡ್ಕೋಬೋದು. ಮನೆಗೆ ಜಾಗ ಇದೆ, ರೂಮ್ ಇವೆ, ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಇದೆ, ನೀರು ವ್ಯವಸ್ಥೆ ಪ್ರತಿಯೊಂದು ಇದೆ. ಅದು ನೀಟ್ನೆಸ್ ಇಲ್ಲ, ಬೇಕೇ ಬಿಟ್ಟು ಸ್ನಾನ ಮಾಡದೆ ನೀಟಾಗೆ ನೀರು ಹಾಕ್ಬೇಕು, ಬಟ್ಟೆ ಸ್ನಾನ ಮಾಡೋ ಬಟ್ಟೆ ತೀ ಸೈಡ್ ಹಾಕ್ಬೇಕು.
ಹ್ಮ್ ಹ್ಮ್ ಅದೇ.
ಅಲ್ಲಿ ಮುರಿದಾಕೋದು ಇದು ಮುರಿದಾಕೋದು ಬೇಡ ಕಣ್ರವ. ಅದು ಮಾಡ್ಕೊಂಡು ನೀಟಾಗಿ ಮಾಡ್ಕೋಗಿ ಅಷ್ಟೇ. ಅದನ್ನ ನಾವೆಲ್ಲ ಎಲ್ಲ ಪ್ರತಿಯೊಂದು ಹೇಳ್ಕೊಡ್ತೀವಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಯಾರು ಮಾತು ಕೇಳಲ್ಲ, ನಮ್ಮ ಮಾತು ಯಾರು ಕೇಳಕ್ ಹೋಗ್ಬೇಡಿ, ಅಮ್ಮನ ಮಾತು ಯಾರು ಕೇಳ್ಕೊಳ್ಳಿ. ಅದಕ್ಕೋಸ್ಕರ ಎಲ್ಲರಿಗೂ ಹೇಳೋದು ಅಷ್ಟೇ. ಮೊಬೈಲ್ ಬಿಡಿ, ಸುತ್ತಿ ಹೇಳ್ಸು, ಸುತ್ತಿ ಹೇಳ್ಸು ಗೊತ್ತಾಗ್ಲಿಲ್ವಾ ಬರ್ದಿರ್ತದೆ, ಇಲ್ಲಿ ಓದ್ಕೊಳ್ಳಿ.
ಹ್ಮ್
ಅದು ಗೊತ್ತಾಗಿಲ್ವಾ ಮಾಹಿತಿ ಕೇಂದ್ರ ಇರುತ್ತೆ, ಅವ್ರು ಹೇಳ್ತಾರೆ ಕೇಳ್ಕ, ಆ ಥರ ಮಾಡ್ರವ.
ಮೂರ್ ಸರಿ.